ಸೋತಿರ್ಬೋದು ನಾವು ಮಾನಸಿಕವಾಗಿ, ಅದು ಜನರ ಮನಸ್ಸನ್ನು ನಾವು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದೀವಿ.
ಅರ್ಧ ಗಂಟೆ ಮತದಾನ ಸ್ಥಗಿತ, ಅರ್ಧ ಗಂಟೆ ಮತದಾನ ಸ್ಥಗಿತ ಆದಮೇಲೆ ಸರ್ವರ್ ಬಿಜಿ ಅಂತ ತೋರಿಸಿದ್ರು. ಸರ್ವರ್ ಬಿಜಿ ಆಗಲಿಕ್ಕೆ ಸರ್ ಇದೇನು ಆನ್ಲೈನ್ ಮತದಾನ ಏನು ನಡೆದಿಲ್ಲ.
ನಮಗೆ ಹೇಳ್ತಾರೆ ಈಗಾಗಲೇ ಭಾಳ ಜನ, ನಾವು ಅದನ್ನು ಮಾಹಿತಿ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದನೇದು ಸರ್ವರು, ಎರಡನೇದು ಇನ್ನೂ ಕೂಡ ಸುಮಾರು ಜನ ಮತ ಎಣಿಕೆ ಇತ್ತು, ಏಕಾಏಕಿ 3,000 ಅಂತ ಘೋಷಣೆ ಮಾಡಿಬಿಟ್ರು. ಸೊ 2-3 ಕನ್ಫ್ಯೂಷನ್ ಇದೆ ಅಲ್ಲಿ. ಆಮೇಲೆ ಸಮಿತಿಯವ್ರ ಓಟು 1,24,000 ಅಂತ ವೆಬ್ಸೈಟಲ್ಲಿ ತೋರಿಸಿದೆ, ಫೈನಲ್ ಆಗಿದ್ದು 1,17,000. ಸೊ ಅಲ್ಲಿ ಒಂದು 7,000 ಡಿಫ್ರೆನ್ಸ್ ಅಂತ ಅವರು ಕೂಡ ವಾದ ಮಾಡ್ತಿದ್ದಾರೆ.
ಸರ್, ಕೊನೆಯವರೆಗೆ ಲೀಡ್ದಲ್ಲಿ ತೋರ್ಸೋದು ಬಂದ್ರಿ ನೀವು, ಕೊನೆಯವರೆಗೆ ಲಾಸ್ಟ್ ಮೂಮೆಂಟ್ದಲ್ಲಿ ಅಲ್ಲೇ ಏನೋ ಒಂದು ಗೋಲ್ಮಾಲ್ ಮಾಡಿದಾರಂತ ಅನೇಕ ಕಾರ್ಯಕರ್ತರು ಅಸಮಾಧಾನ ಇದ್ದಾರೆ ಇದ್ರ ಬಗ್ಗೆ.
ಅದೇ ಅಲ್ಲಿ ಈ 3 ಪಾಯಿಂಟ್ಸಲ್ಲಿ ನಾವು ಸ್ಟಡಿ ಮಾಡಬೇಕಾಗಿದೆ. 3 ಪಾಯಿಂಟ್ಸ್ ಬಗ್ಗೆ ನಾವು ಕೂಡ ಎಷ್ಟು ಓಟ್ ಇದೆ, ಟೋಟಲಿ ಎಷ್ಟಾಗಿದೆ ಪೋಲಿಂಗು, ಅದರಲ್ಲಿ ಯಾರ್ಯಾರಿಗೆ ಎಷ್ಟು ಬಿದ್ದಿದೆ, ಇನ್ನೆಲ್ಲ ನಾವು ಸ್ಟಡಿ ಮಾಡ್ತಾಯಿದ್ದೀವಿ. ಇನ್ನೊಂದು 2-3 ಸಲ ಅದಕ್ಕೆ ಒಂದು ಸ್ಪಷ್ಟವಾದ ಅಭಿಪ್ರಾಯಕ್ಕೆ ಬರೋಕ್ಕೆ ಸಾಧ್ಯ ಆಗ್ತದೆ. ಖಂಡಿತವಾಗಿ ಈ ಥರ ಲಾಭ 23 ಚುನಾವಣೆಯಲ್ಲಿ ಖಂಡಿತವಾಗಿ ಹಾಗೆ ಆಗ್ತದೆ.
ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತಾನೆ. ವೀಕ್ಷಕರೇ, ನಾನು ಸೈಯದ್. ತುಂಬ ಖುಷಿಯಲ್ಲಿದ್ದಾರೆ satish jarkiholi. ನಮ್ಮ ಜೊತೆ ನೇರ ಸಂದರ್ಶನದಲ್ಲಿ ಏನು ಮಾತಾಡಿದ್ದಾರೆ ನೋಡಿ. ಯಾಕೆಂದರೆ satish jarkiholi ಶಕ್ತಿ ಇವತ್ತು karnataka ದ BJP ತತ್ತರಿಸಿ ಹೋಗುವಂತ ಮಾಡಿದೆ. 4.5 ಲಕ್ಷ ಮತಗಳ ಅಂತರ ತೋರಿಸ್ತಾ ಇದೆ. ಯಾಕೆಂದರೆ 4-4 ಲಕ್ಷ 3-3 ಲಕ್ಷ ಅಂತರದಿಂದ ಗೆದ್ದವರಿಗೆ ಒಂದು ಚಾಟಿ ಏಟು ಬೀಸಿದ karnataka ರಾಜ್ಯದ KPCC ಕಾರ್ಯಾಧ್ಯಕ್ಷ ಸತೀಶ್ ಇವತ್ತು karnataka ಕ್ಕೆ ಒಂದು ಕಾಂಗ್ರೆಸ್ ಮುಂದಿನ 2023ರಲ್ಲಿ 150ಕ್ಕಿಂತಲೂ ಹೆಚ್ಚು ಸೀಟುಗಳು ಬರುವ ಲೆಕ್ಕಾಚಾರದಿಂದ ಇವತ್ತು ಒಂದು ಸಂದೇಶನ ಸಾರಿದ್ದಾರೆ. ಇದಕ್ಕೆ karnataka ಹೈಕಮಾಂಡ್ ಮತ್ತು ದೆಹಲಿ ಹೈಕಮಾಂಡ್ satish jarkiholi ಅವರನ್ನು ಅಭಿನಂದನೆಗಳ ಮುಖಾಂತರ, ದೂರವಾಣಿಗಳ ಮುಖಾಂತರ ಅವರನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಅವರಿಗೆ. ಯಾಕೆಂದರೆ ಅವರ ಸಂಘಟನೆ, ಅವರ ವೈಯಕ್ತಿಕ ಮತಗಳು, ಅವರ ಕಾರ್ಯವೈಖರಿ, ಕಾರ್ಯಶೈಲಿ, ಯಾವುದೇ ಆಡಂಬರ ಇಲ್ಲ, ಐಷಾರಾಮಿ ಇಲ್ಲ, ಡಂಬಾಚಾರ ಇಲ್ಲ, ಕರಪತ್ರ ಇಲ್ಲ, ಹಣ ಕೊಡೋದಿಲ್ಲ, ಹೆಂಡ ಕೊಡೋದಿಲ್ಲ, ಯಾರಿಗೂ ಆಸೆ ಆಮಿಷ ಹಚ್ಚಲ್ದಂಥ ಸಮಾಜ ಸೇವೆಯ ಸಾಕಾರ ಮೂರ್ತಿ satish jarkiholi ಇವತ್ತು karnataka ರಾಜ್ಯದಲ್ಲಿ ಮುಂದೆ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಸಂಪೂರ್ಣ ಒಂದು ಪಿಲ್ಲರ್ ಅಂದರೆ satish jarkiholi ವೀಕ್ಷಕರೇ. ಯಾಕೆಂದರೆ ಅವರ ಲಕ್ಷಾಂತರ ಅಭಿಮಾನಿಗಳು ನಮಗೆ ನಿನ್ನೆ ಒಂದು ಕನಿಷ್ಠ 10ರಿಂದ 20 ಅವರ ಖಾಸ್ ಅಭಿಮಾನಿಗಳು ನಮ್ಮನ್ನು ಭೇಟಿಯಾಗಿ ನಂಬರ್ 1 ಚಾನಲ್ ಬಗ್ಗೆ ಸಹಿತ ಮಾತಾಡಿದ್ದಾರೆ. ಇಲ್ಲಿರುವ ವಿದ್ಯಮಾನಗಳ ಬಗ್ಗೆ ನೀವು ಸವಿಸ್ತಾರವಾದ ಮಾಹಿತಿ ಕೊಡ್ತಾ ಇದ್ದೀರಾ. ಯಾಕೆಂದರೆ ಸಾಮಾಜಿಕ ಚಟುವಟಿಕೆಯಲ್ಲಿ, ಸಮಾಜ ಸೇವೆಯಲ್ಲಿ ಒಂದು ಸಂಪೂರ್ಣವಾದ ಗುರಿ ಇಟ್ಕೊಂಡು ಒಂದು ಸೇವೆ ಮಾಡಿದರೆ ಅದು ಸಾಕಾರಗೊಳ್ಳುತ್ತೆ. ಅದಕ್ಕೆ ಪ್ರಮುಖ ಶಿಲ್ಪಿ satish jarkiholi. ಯಾಕೆಂದರೆ ಈಗ ನೋಡಿ, ಅವರ ಕ್ಷೇತ್ರದಲ್ಲಿ 7 ಕ್ಷೇತ್ರದಲ್ಲಿ ಬಹುಮತ ಸಾಧಿಸಿದೆ. 7 ಕ್ಷೇತ್ರಗಳು ಇನ್ನೂ ಕಾಂಗ್ರೆಸ್ ಪಾಲಾಗುವುದು ಗ್ಯಾರಂಟಿ. ಇನ್ನು ಕೆಲವೇ ದಿನಗಳಲ್ಲಿ ಅವರು ತಮ್ಮ ನೆಟ್ವರ್ಕನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿದರೆ ಅಲ್ಲಿಯೂ ಸಹಿತ 10 ಸೀಟುಗಳು ಬರುವುದರಲ್ಲಿ ಸಂದೇಹವಿಲ್ಲ. ಟೋಟಲ್ಲು 15ರಿಂದ 16 ಕ್ಷೇತ್ರಗಳನ್ನ ಕಾಂಗ್ರೆಸ್ ಮಾಡಲಿಕ್ಕೆ ಸತೀಶ್ ಗುರಿ ತಮ್ಮದು ಇಟ್ಕೊಂಡಿದ್ದಾರೆ. ರಾಜ್ಯಾದ್ಯಂತ ಇನ್ನು ಪ್ರವಾಸ ಪ್ರಾರಂಭ ಆಗುತ್ತೆ. 2023ರಲ್ಲಿ ಕಾಂಗ್ರೆಸ್ ಬರುವುದು ಗ್ಯಾರಂಟಿ ಅಂತ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಯಾಕೆಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ karnataka ರಾಜ್ಯದಲ್ಲಿ ನೋಡಿದರೆ ಎಲ್ಲವೂ ಕಾಂಗ್ರೆಸ್ ಆಗ್ತಾ ಇದೆ. ಇದರಿಂದ ಬೆದರಿದ 30 BJP MLAಗಳು ಏನು ಮಾಡಬೇಕು, ನಾವು ಎಷ್ಟು ವಿಫಲ ಆಗಿದ್ದೇವೆ, ಸರ್ಕಾರ ಮತ್ತು ದೇಶ ಬರ್ಬಾದ್ ಮಾಡಲಿಕ್ಕೆ ಇವತ್ತು BJP ಕಾರಣ ಆಯ್ತಾ, ಜನ ನಮ್ಮ ವಿರುದ್ಧ ಇಷ್ಟೊಂದು ಆಕ್ರೋಶ ಯಾಕೆ ವ್ಯಕ್ತಪಡಿಸ್ತಾ ಇದ್ದಾರೆ, ಏನು ತಪ್ಪು ಮಾಡಿದ್ದೇವೆ ನಾವು, ಏನು ತಪ್ಪು ಮಾಡಿದ್ದೀರಾ ಅಂದರೆ ಜನರ ನೋವಿಗೆ ಸ್ಪಂದಿಸ್ತಾ ಇಲ್ಲ, ಜನರ ನೋವಿಗೆ ಹಾಹಾಕಾರಕ್ಕೆ ನೀವು ಬರ್ತಾ ಇಲ್ಲ, ಆಕ್ಸಿಜನ್ ಕೊರತೆಯಿಂದ ರಸ್ತೆ ಮೇಲೆ ಸಾಯ್ತಾ ಇದ್ದಾರೆ, ಔಷಧ ಉಪಚಾರ ಇಲ್ಲದ ಸಾಯ್ತಾ ಇದ್ದಾರೆ, ಬೆಡ್ಗಳಲ್ಲಿಯೂ ಸಹಿತ ನೀವು ಹಗರಣ ಮಾಡ್ತಾ ಇದ್ದೀರಾ, ಕೊರೋನಾದಲ್ಲಿ ದುಡ್ಡು ಹೊಡಿತಾ ಇದ್ದಾರಾ, ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳಿಂದ ಹಣ ವಸೂಲಿಯ ದಂಧೆ ಮಾಡ್ತಾ ಇದ್ದೀರಾ, ಕೇವಲ ಹಣ ಮಾಡುವುದೊಂದೇ ನಿಮ್ಮ ಕರ್ತವ್ಯವಾಗಿದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದು, ಅದಕ್ಕೆ satish jarkiholi ಚುನಾವಣೆಯಲ್ಲಿ ಬಿರುಗಾಳಿಯ ಓಟು ಹಾಕಿ ರಾಜ್ಯಕ್ಕೆ ಒಂದು ಸಂದೇಶ ಸಾರಿಸಿದ್ದು, ಇವತ್ತು ಮತದಾರ ತುಂಬ ಖುಷಿಯಲ್ಲಿದ್ದಾನೆ. ಆ ಖುಷಿಯಿಂದ ಇರುವುದಕ್ಕಿಂತ satish jarkiholi ಅವರನ್ನು ನೇರ ಸಂದರ್ಶನ ತೆಗೆದುಕೊಂಡಾಗ ಅವರು ತುಂಬ ಖುಷಿ ಇದ್ದಾರೆ. 2023ರಲ್ಲಿ karnatakaದಲ್ಲಿ ಸರ್ಕಾರ ಖಚಿತ, 24ರಲ್ಲಿ ದೇಶದಲ್ಲಿಯೂ BJP ಸರ್ಕಾರ ತೊಲಗುತ್ತೆ, ಅಲ್ಲಿಯೂ ಸಹಿತ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಇದಕ್ಕೆ ಮುನ್ಸೂಚನೆ ತಮಿಳುನಾಡು, ಕೇರಳ ಮತ್ತು ಪಶ್ಚಿಮ ಬಂಗಾಳ ಸಾಕ್ಷಿ ಆಗತ್ತೆ. ಯಾಕೆಂದರೆ ಹಸಿದವನಿಗೆ ಅನ್ನ ನೀಡಲ್ದ ಸರ್ಕಾರ, ಉಸಿರಾಟ ತೊಂದರೆ ಇದ್ದವನಿಗೆ ಆಕ್ಸಿಜನ್ ಕೊಡಲ್ದ ಸರ್ಕಾರ, ಎಂಥ ಸರ್ಕಾರ ಬಂದಿದೆ ರೀ? 60-70 ವರ್ಷದ ಇತಿಹಾಸದ ಬಗ್ಗೆ ಟೀಕೆ ಮಾಡುವ ಮೂರ್ಖರಿಗೆ 7 ವರ್ಷದ ಟೀಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಒಂದು ಹಿರಿಯರು ಒಂದು ಗಾದೆ ಮಾತು ಹೇಳ್ತಿದ್ರು, ಯಾರು ಗದ್ದಿಗೆ ಮೇಲೆ ಕೂಡಬೇಕು ಅವರೇ ಗದ್ದಿಗೆ ಮೇಲೆ ಕೂಡಬೇಕು. ಯಾಕಂದರೆ ಆ ಪವಿತ್ರ ಕುರ್ಚೆ ಸ್ಥಾನ ಅವರಿಗೆ ಮಾತ್ರ ಅರ್ಹ ಇರುತ್ತೆ. ಅದಕ್ಕೆ ಒಂದು ಸ್ವಾಭಿಮಾನ ಮತ್ತು ನಿಷ್ಕಳಂಕ ಮನುಷ್ಯನವನು ಮಾತ್ರ ಆ ಕುರ್ಚಿಯಲ್ಲಿ ಕೂಡಬೇಕಾಗತ್ತೆ. ಇದು ಎಲ್ಲೆಲ್ಲೋ ಬಂದು ಯಾರೋ ಆ ಕುರ್ಚಿ ಮೇಲೆ ಕೂತ್ರೆ ಇವತ್ತು ಏನಾಗಿದೆ, ಕಾಗೆ ಕೈಯಲ್ಲಿ ಅಧಿಕಾರ ಕೊಟ್ಟಂಗಾಗತ್ತೆ. ಇದೇ ಪರಿಸ್ಥಿತಿ ಇವತ್ತು ದೇಶಾದ್ಯಂತ ರೊಚ್ಚಿ ಗೆದ್ದಿದೆ. ಉತ್ತರ ದಿಕ್ಕಿನಿಂದ ಇನ್ನು ಬರ್ತಾರೆ, ಇನ್ನು ದಿಕ್ಕಿಲ್ಲದೆ ಓಡ್ತಾರೆ. ಇನ್ನು ದೇಶದಲ್ಲಿ ಎಲ್ಲವೂ ವಿನಾಶದತ್ತ ಆಗ್ತಾ ಇದೆ. ಈ ವಿನಾಶಕ್ಕೆ ಕಾರಣೀಭೂತರು ಯಾರು? ಅಧಿಕಾರ ನಡೆಸಲ್ಲದವರು. ಅಧಿಕಾರ ನಡೆಸಲ್ಲದವರು, ಅವರಿಗೆ ಯಾವುದೇ ಅರ್ಹತೆ ಇಲ್ಲ, ಅವರಿಗೆ ಒಂದು ಸ್ವಲ್ಪ ಕಿಂಚಿತ್ತು ಬುದ್ಧಿ ಸಹಿತ ಇಲ್ಲ, ನಾಲೆಜ್ ಸಹಿತ ಇಲ್ಲ. ಯಾವ ರೀತಿ ನಾವು ಇವತ್ತು ಕೊರೋನಾ ಮಹಾಮಾರಿಯಿಂದ ಜನರನ್ನು ಉಳಿಸಬೇಕು, ಹಿರಿಯ ಮಾಜಿ ಮಂತ್ರಿಗಳಿದ್ದಾರೆ, ಅವರ ಸಲಹೆ ತೆಗೆದುಕೊಳ್ಬೇಕು ಅನ್ನೋದು ಸೌಜನ್ಯತನ ಇಲ್ಲ. ಅವರಿಗೆ ಎರ್ರಾ ಬಿರ್ರಿ ದುಡ್ಡು ಮಾಡೋದು, ಬೆಡ್ಡಿಂಗ್ ಹಗರಣದಲ್ಲಿ ಶಾಮೀಲಾಗಿದ್ದಾರೆ. ಬರೀ ಜಾತಿ, ಹಿಂದೂ ಮುಸ್ಲಿಂ ಕೋಮು ಗಲಭೆ ಮಾಡುವಂಥ ಪ್ರಚೋದನಕಾರಿ ಹೇಳಿಕೆ ನೀಡುವಂಥ ಏನು ಮಾತಾಡಿದರೂ ಸಹಿತ ಪ್ರತಿಯೊಂದು ಜಾತಿಗೆ ಸೀಮಿತ ಮಾಡುವುದು ಭಾವ್ಯಕತೆ ಸಂಕೇತ ಸಾರ್ತಾ ಇಲ್ಲ. ಬಸವಣ್ಣರು ಏನು ಹೇಳಿದರು, ಬುದ್ಧ ಬಸವ ಏನು ಹೇಳಿದ, ಅಂಬೇಡ್ಕರ್ ಏನು ಹೇಳಿದರು, ಅವರ ಯಾರ ಮಾತುಗಳನ್ನು ಅವರು ಇವತ್ತು ಹೇಳ್ತಾ ಇಲ್ಲ. ಕೇವಲ ತಲೆಯಲ್ಲಿ ಒಂದು ವಿಷದ ವೈರಲನ್ನು ಯುವಕರಲ್ಲಿ ಬಿತ್ತಿ ದೇಶಾದ್ಯಂತ ಬೆಂಕಿ ಹಚ್ಚು ಕೆಲಸ ಮಾಡುತ್ತಿರುವ ಈ ಸರ್ಕಾರವನ್ನು ಕಿತ್ತೊಗೆಯಲಿಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಯುವಕರು ಮತ್ತು ಎಲ್ಲ ವಯೋವೃದ್ಧರು ಸಜ್ಜಾಗಿ ನಿಂತಿದ್ದಾರೆ. ನಮಗೆ ಸುಖದ ಸರ್ಕಾರ ಬೇಕು, ಶಾಂತ ಸರ್ಕಾರ ಬೇಕು, ನಮ್ಮ ಆಗು ಹೋಗುಗಳಿಗೆ ಸ್ಪಂದಿಸುವಂಥ ಸರ್ಕಾರ ಬೇಕು. karnataka ದ ಚುಕ್ಕಾಣಿ ಇದಕ್ಕೆ ಒಂದು ದಿಕ್ಸೂಚಿ. satish jarkiholi ಮಾಡಿದ ಮಹಾ ಒಂದು ಯಾಗವೇ ಇವತ್ತು ರಾಜ್ಯಕ್ಕೆ ಒಂದು ಕಪಾಳ ಮೋಕ್ಷ ಆದಂಗಾಗತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಯುವಕರು ಎಚ್ಚೆತ್ಕೊಳ್ಬೇಕು. 60-70 ವರ್ಷದ ಸರ್ಕಾರ ಮಾಡಿದಂಥವರಿಗೆ ಎಂತಿಂಥ ಆಸ್ಪತ್ರೆ ಕಟ್ಟಿದರು, ಆ ಆಸ್ಪತ್ರೆಗಳಲ್ಲಿ ಇವತ್ತು ನಾವು ಹೋಗಿ ಮಲಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಆಸ್ಪತ್ರೆಗಳೇ ಇರ್ತಿರ್ಲಿಲ್ಲ, ಇವತ್ತು ನಾವು ಬೀದಿ ನಾಯಿ ಹಾಗೆ ಅಡ್ಡಾಡುವಂಥ ಪರಿಸ್ಥಿತಿ ಬರ್ತಿತ್ತು. ಇವೆಲ್ಲ ಅಂಧಭಕ್ತರು ವಿಚಾರ ಮಾಡ್ಕೋಬೇಕು. ವಿಚಾರ ಮಾಡಿದರೆ ಮಾತ್ರ ಮುಂದಿನ ಗುರಿ ತಲುಪತ್ತೆ. ಭದ್ರ ಭಾರತ, ಸರ್ವಧರ್ಮದ ಶಾಂತಿ ತೋಟ, ನಾವೆಲ್ಲರೂ ಒಂದು ಅನ್ನೋದು ಈ ಮುಖಾಂತರ ನಾವು ಹೋಗಬೇಕಾಗತ್ತೆ. ಅದಕ್ಕೆ satish jarkiholi ಹಾಕುತ್ತಿರುವ ಮಾರ್ಗಸೂಚಿ ಕಾರ್ಯಕ್ರಮಗಳನ್ನು ಪಾಲಿಸೋಣ. ಮುಂದೆ ಮತ್ತೆ ಮಹತ್ವವಾದ ಸುದಿನ ಸುಖದ ದಿನಗಳೊಂದಿಗೆ ಬದುಕೋಣ. ಇದೇ ಇವತ್ತಿನ ಮಹತ್ವವಾದ ಸ್ಟೋರಿ. ವೀಕ್ಷಕರೇ, ನೀವು ನಂಬರ್ 1 ಚಾನಲ್ ಫಾಲೋ ಮಾಡಲಿಲ್ಲ ಅಂದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.
ಸರ್, belgavi ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಕ್ತಿ ತೋರಿಸ್ಕೊಟ್ಟಿದ್ರಿ. 18 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಈಗ ಮತ್ತೆ ಚಿಗುರ್ತಾ ಇದೆ. ಈಗ ಮುಂದಿನ ಗುರಿ ಏನು ಸರ್? ಕಾಂಗ್ರೆಸ್ ಪಕ್ಷ ಸರ್ಕಾರ 2023ಕ್ಕೆ karnataka ದಲ್ಲಿ ಬರಬೇಕು, ಅದ್ರ ಬಗ್ಗೆ ಏನು ಸಂದೇಶ ಸಾರ್ತೀರಾ? ಗಟ್ಟಿಮುಟ್ಟಾಗಿ ನೆಲವನ್ನು ತಯಾರು ಮಾಡಿದ್ರಿ, ಈಗ ಗ್ರೌಂಡ್ಸ್ ಅಂತೂ ತಯಾರು ಮಾಡಿದ್ರಿ. ನಿಮ್ಮ ಅಭಿಮಾನಿಗಳ ಓಟು ಪಕ್ಷಕ್ಕಿಂತಲೂ ಹೆಚ್ಚು ನಿಮ್ಮ ವೈಯಕ್ತಿಕ ಓಟುಗಳು ನಿಮಗೆ ಬಂದು.
ಈ ಕೇವಲ belgavi 18 ಅಷ್ಟೇ ಗಟ್ಟಿ ಮಾಡಿಲ್ಲ, ಇದು ಕೇವಲ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಹೋಗಿದೆ. ಇಡೀ ರಾಜ್ಯ ತುಂಬ ಗಟ್ಟಿಯಾಗಿದೆ. ಅದು ನಮ್ಮದಂತೆ ಹೆಚ್ಚು ಗಟ್ಟಿಯಾಗಿದೆ belgavi ಜಿಲ್ಲೆ, ಅದರಲ್ಲಿ ಪ್ರಶ್ನೆ ಇಲ್ಲ. ಸೋತಿರ್ಬೋದು ನಾವು ಮಾನಸಿಕವಾಗಿ, ಅದು ಜನರ ಮನಸ್ಸನ್ನು ನಾವು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಖಂಡಿತವಾಗಿ ಈ ಥರ ಲಾಭ 23 ಚುನಾವಣೆಯಲ್ಲಿ ಖಂಡಿತವಾಗಿ ಹಾಗೆ ಆಗ್ತದೆ.
ಸರ್, ಕೆಲವರು ಅಭಿಮಾನಿಗಳು ಭಾಳ ಹೇಳ್ತಾ ಇದ್ದಾರೆ, ಅರ್ಧ ಗಂಟೆ ಮತದಾನ ಸ್ಥಗಿತ, ಅರ್ಧ ಗಂಟೆ ಮತದಾನ ಸ್ಥಗಿತ ಆದಮೇಲೆ ಸರ್ವರ್ ಬಿಜಿ ಅಂತ ತೋರಿಸಿದ್ರು. ಸರ್ವರ್ ಬಿಜಿ ಆಗಲಿಕ್ಕೆ ಸರ್ ಇದೇನು ಆನ್ಲೈನ್ ಮತದಾನ ಏನು ನಡೆದಿಲ್ಲ. ಅಲ್ಲಿ ಆ ಮಷೀನು ರೆಡಿ ಇತ್ತು ಆಲ್ರೆಡಿ, ಬ್ಯಾಟ್ರಿ ಚಾರ್ಜ್ ಮಾಡಿ. ಆದರೆ ಅರ್ಧ ಗಂಟೆ ವ್ಯತ್ಯಯ ಉಂಟು ಮಾಡಿ ಅಲ್ಲಿ ಏನಾದರೂ ಒಂದು ಸ್ವಲ್ಪ ಗೋಲ್ಮಾಲ್ ಆಗಿದೆ ಅಂತ ಜನ ಬಹಳ ಜನ ದೂರವಾಣಿ ಮುಖಾಂತರ ಇದು ಸೋಲು ಸತೀಶ್ ಅವ್ರದ್ದು ಅಲ್ಲ.
ಅದೇ ನಮಗೂ ಹೇಳ್ತಾರೆ. ಈಗ ಅಲ್ಲಿ ಭಾಳ ಜನ ನಾವು ಅದನ್ನು ಮಾಹಿತಿ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದನೇದು ಸರ್ವರು, ಎರಡನೇದು ಇನ್ನೂ ಕೂಡ ಸುಮಾರು ಜನ ಮತ ಎಣಿಕೆ ಇತ್ತು, ಏಕಾಏಕಿ 3,000 ಅಂತ ಘೋಷಣೆ ಮಾಡಿಬಿಟ್ರು. ಸೊ 2-3 ಕನ್ಫ್ಯೂಷನ್ ಇದೆ ಅಲ್ಲಿ. ಆಮೇಲೆ ಸಮಿತಿಯವ್ರ ಓಟು 1,24,000 ಅಂತ ವೆಬ್ಸೈಟಲ್ಲಿ ತೋರಿಸಿದೆ, ಫೈನಲ್ ಆಗಿದ್ದು 1,17,000. ಸೊ ಅಲ್ಲಿ ಒಂದು 7,000 ಡಿಫ್ರೆನ್ಸ್ ಅಂತ ಅವರು ಕೂಡ ವಾದ ಮಾಡ್ತಿದ್ದಾರೆ. ಸೊ 3-4 ಪಾಯಿಂಟ್ ಮಾತ್ರ ಎಲ್ಲರೂ ನಮಗೂ ಕೂಡ ಕನ್ಫ್ಯೂಷನ್ ಇದೆ. ಅದು ಇನ್ನೂ ಟೈಮ್ ಇದೆ, ಅದ್ರ ಬಗ್ಗೆ ಚುನಾವಣಾಧಿಕಾರಿಗಳಿಗೆ ಮಾಹಿತಿ ಪಡಿತಾ ಇದ್ದೀವಿ, ಚರ್ಚೆ ಮಾಡ್ತಾಯಿದ್ದೀವಿ.
ಈ ಕಾನೂನು ತಜ್ಞರ ಜೊತೆ ಏನಾದರೂ ಚರ್ಚೆ ಮಾಡ್ಬೋದು?
ಯಾಕೆಂದರೆ ಅವ್ರ ವೆಬ್ಸೈಟ್ನಲ್ಲೇ 1,24,000 ಇದೆ ಸಮಿತಿಗೆ, ಫೈನಲ್ ಆಗಿದ್ದು 1,17,000. ನೀವು ಹೇಳ್ದಂಗೆ ಸರ್ವರ್ ಡೌನ್ ಅಂತ ಒಂದು 20 ನಿಮಿಷ ಸ್ಥಗಿತಗೊಂಡಿತ್ತು.
25 ನಿಮಿಷ ಸ್ಥಗಿತ ಮಾಡಿದರು ಮತದಾನ.
ಮತ್ತಿನ್ನೂ 4-5 ರೌಂಡ್ ಇದೆ, ಸುಮಾರು ಓಟ್ ಇನ್ನೂ ಬಾಕಿ ಇರ್ತಲಾಗಿ ಘೋಷಣೆ ಮಾಡಿದ್ರು ಕೂಡ ನಮ್ಮ ಒಳಗಿದ್ದ ಏಜೆಂಟರು ಕಾರ್ಯಕರ್ತರು ಕೂಡ ಹೇಳಿದ್ದಾರೆ. ಸೊ ಅದಕ್ಕೂ ಟೆಕ್ನಿಕಲಾಗಿ ಸ್ಟಡಿ ಮಾಡ್ತಾಯಿದ್ವಿ.
ಸರ್, ಕೊನೆಯವರೆಗೆ ಲೀಡ್ದಲ್ಲಿ ತೋರ್ಸ್ಕೊತ ಬಂದ್ರಿ ನೀವು, ಕೊನೆಯವರೆಗೆ ಲಾಸ್ಟ್ ಮೂಮೆಂಟ್ದಲ್ಲಿ ಅಲ್ಲೇ ಏನೋ ಒಂದು ಗೋಲ್ಮಾಲ್ ಮಾಡಿದಾರಂತ ಅನೇಕ ಕಾರ್ಯಕರ್ತರು ಅಸಮಾಧಾನ ಇದ್ದಾರೆ ಇದ್ರ ಬಗ್ಗೆ.
ಅದೇ ಅದೇ ಅಲ್ಲೇ ಈ 3 ಪಾಯಿಂಟ್ಸಲ್ಲಿ ನಾವು ಇವಾಗ ಸ್ಟಡಿ ಮಾಡಬೇಕಾಗಿದೆ. 3 ಪಾಯಿಂಟ್ಸ್ ಬಗ್ಗೆ ನಾವು ಕೂಡ ಎಷ್ಟು ಓಟ್ ಇದೆ, ಟೋಟಲಿ ಎಷ್ಟಾಗಿದೆ ಪೋಲಿಂಗು, ಅದರಲ್ಲಿ ಯಾರ್ಯಾರಿಗೆ ಎಷ್ಟು ಬಿದ್ದಿದೆ, ಇನ್ನೆಲ್ಲ ನಾವು ಸ್ಟಡಿ ಮಾಡ್ತಾಯಿದ್ದೀವಿ. ಇನ್ನೊಂದು 2-3 ಸಲ ಅದಕ್ಕೆ ಒಂದು ಸ್ಪಷ್ಟವಾದ ಅಭಿಪ್ರಾಯಕ್ಕೆ ಬರೋಕ್ಕೆ ಸಾಧ್ಯ ಆಗ್ತದೆ.
ಮರು ಮತದಾನ ಸಲುವಾಗಿ ಏನಾದರೂ ಆಗ್ರಹ ಪಡಿಸ್ತೀರಾ?
ಮರು ಮತದಾನ ಮಾಡಲಿಕ್ಕೆ ಅದರಲ್ಲಿ ಅವಕಾಶ ಇಲ್ಲ, ಯಾಕಂದರೆ ನಾವು ಮರು ಎಣಿಕೆಗೆ ಅವಕಾಶ ಇಲ್ಲ.
ಮರು ಎಣಿಕೆಗೋಸ್ಕರ ಆಗ್ರಹ ಪಡಿಸ್ತೀರಾ?
ಆದರೆ ಟೆಕ್ನಿಕಲಿ ಈ ಅಂಕಿಅಂಶ ಹೇರಾಪೇರಾಗಿದ್ದರೆ ಅಷ್ಟು ಮಾತ್ರ ಅದಕ್ಕೆ ಅವಕಾಶ ಇದೆ. ಯಾಕಂದರೆ ಅದು ಮಷಿನ್ನಲ್ಲಿ ಒಂದು ಸಾರಿ ನಂಬರ್ ಬಂದುಬಿಟ್ರೆ ಫೈನಲ್ಲು, ಯಾರಾದರೂ ಟ್ಯಾಲಿ ಆಗ್ತಾಯಿಲ್ಲ. ಅದು ಸಮಿತಿ ಲೆಕ್ಕಕ್ಕೆ ನಮ್ಮದು ಅವ್ರಿಗೆ ಹೊಡೆದ್ರೆ ಹೊಂದಾಣಿಕೆ ಆಗ್ತಾಯಿಲ್ಲ. ನೋಡೋಣ, ಒಂದು 2-3 ಸಲ ಸ್ಪಷ್ಟವಾದ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸರ್, ಒಂದು ವೈಶಿಷ್ಟ್ಯ, ಒಂದು ಕರಪತ್ರ ಇಲ್ಲ, ಒಂದು ಬ್ಯಾನರ್ ಇಲ್ಲ, ಒಂದು ಮೈಕಾಸುರನ ವರ್ಧನ್ ಲೌಡ್ ಸ್ಪೀಕರ್ ಇಲ್ಲ, ಸಾದಾ ಸೀದಾ ಹೋಗಿ ಮನೆ ಮನೆಗೆ ಹೋಗಿ ಮತದಾನ ಯಾಚನೆ ಮಾಡಿದಿರಿ. ಇದ್ರ ವೈಶಿಷ್ಟ್ಯ ಭಾಳ ಜನರಿಗೆ ಇದೊಂದು ತುಂಬ ಕುತೂಹಲಕಾರಿ. ಮುಂದಿನ ಚುನಾವಣೆಗೆ ಯಾವ ರೀತಿ ನೀವು ಭದ್ರ ಬುನಾದಿಯಾಗಿ ಇನ್ನು ಮುಂದೆ ಯುವಕರನ್ನು ತಯಾರು ಮಾಡ್ತೀರಾ ಸರ್ ಬೆಳಗಾವಿ ಜಿಲ್ಲೆಯಲ್ಲಿ, karnataka ರಾಜ್ಯದಲ್ಲಿ?
ಈಗೇನು ಈ ಚುನಾವಣೆಯಲ್ಲಿ ನಮ್ಮ ಜೊತೆ ಗುರುಸ್ಕೊಂಡಿದ್ದಾರೆ ಅವ್ರು, ನಾವು ಮತ್ತೆ ಅವ್ರನ್ನು ಮುಂದಿನ ಚುನಾವಣೆ ಕೂಡ ಉಪಯೋಗ ಮಾಡ್ಕೊಳ್ತೀವಿ. ಮತ್ತು ಇನ್ನೂ ಹೆಚ್ಚು ಜನ ಈ ಚುನಾವಣೆ ನಮ್ಮ ಜೊತೆ ಇನ್ನೂ ಕೆಲವು ಜನ ಬಂದಿಲ್ಲ, ಅವರು ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ, ಯಾಕೆ ಬಂದಿಲ್ಲ, ಯಾರು ಬಂದಿಲ್ಲ ಅಂತ. ಮುಂದಿನ ಚುನಾವಣೆ ಕೂಡ ಅವ್ರನ್ನೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಬರಲಿಕ್ಕೆ ಅವರು ಕೂಡ ನಾವು ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, 4 ಲಕ್ಷಕ್ಕೆ ಮೇಲೆ ಲೀಡಿತ್ತು 20 ವರ್ಷದಿಂದ ಭದ್ರಕೋಟೆ BJPದು. ಆ ಭದ್ರಕೋಟೆಯನ್ನು ಬಿರುಕುಗೊಳಿಸಿದ್ರಿ, ಏನು ಅನಿಸುತ್ತೆ ಸರ್ ನಿಮಗೆ?
ಭಾಳ ದೊಡ್ಡ ಸಾಧನೆ ಮಾಡಿದ್ವಿ ನಮ್ಮ ಕಾಂಗ್ರೆಸ್ ಪಕ್ಷನವರು, ನಮ್ಮ ವಿಶೇಷ ಕಾರ್ಯಕರ್ತರು ಭಾಳ ದೊಡ್ಡ ಸಾಧನೆ. ಅದೇನು ಕೇಂದ್ರದಲ್ಲಿ ಅವರಿದ್ದಾರೆ, ರಾಜ್ಯದಲ್ಲಿದ್ದಾರೆ, 4 ಮಂದಿ ಮಂತ್ರಿಗಳಿದ್ದಾರೆ, ಸುಮಾರು MLAಗಳಿದ್ದಾರೆ, ಅವ್ರು ದೊಡ್ಡದಂಥ ಒಂದು ನೆಟ್ವರ್ಕ್ ಇದೆ. ಅದನ್ನು ಮೀರಿ ಹೆಚ್ಚು ಕಮ್ಮಿ ನಾವು ಗೆದ್ದಂಗೆ, ಅದರಲ್ಲಿ ಏನಿಲ್ಲ, ಸೋಲಂತ ನಾವು ಅದನ್ನು ಹೇಳೋಲ್ಲ, ಗೆದ್ದಂಗೆ ನಾವು ತಾಂತ್ರಿಕವಾಗಿ ಆಗಿರ್ಬೋದು. ಆದರೆ ಇದು ದೊಡ್ಡ ಸಾಧನೆ, ಅವರಿಷ್ಟು ಕೆಳಕ್ಕೆ ನಾವು ತರಲಿಕ್ಕೆ ಮಾಡಿದ ದೊಡ್ಡ ಸಾಧನೆ.
ಸರ್, ಜಿಲ್ಲೆಯಲ್ಲಿ ಇಷ್ಟೊಂದು ಲಕ್ಷಾಂತರ ಮತಗಳ ಅಂತರ ನಿಮಗೆ ಬಂತು, ಇದು ರಾಜ್ಯ ಸರ್ಕಾರದ ವಿಫಲತೆ, ಕೇಂದ್ರ ಸರ್ಕಾರದ ವಿಫಲತೆ, ನಿಮ್ಮ ವೈಯಕ್ತಿಕ ಅಭಿಮಾನಿಗಳ ಓಟ, ನಿಮ್ಮ ಕುಟುಂಬದ ಓಟ, ಇವೆಲ್ಲ ಕೌಂಟ್ ಆಗುತ್ತಾ ಸರ್ ಅಲ್ಲಿ?
ಎಲ್ಲ ಇದೆ ಇದರಲ್ಲಿ. ಪಕ್ಷ ಅಂತ ಫಸ್ಟ್ ಪಕ್ಷ ಇದೆ, ನಮ್ಮ ವೈಯಕ್ತಿಕವಾದ ಮತಗಳು ಕೂಡ ಇದೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ವೈಫಲ್ಯಗಳು ಕೂಡ ಇದರಲ್ಲಿ ಇದ್ದೇ ಇದೆ. ಎಲ್ಲ ಕೂಡಿ ಒಂದು ಹಂತಕ್ಕೆ ಬಂದಿದೆ.
ಈಗ ಜನರಿಗೆ ಏನು ಸಂದೇಶ ಕೊಡ್ತೀರಾ ಸರ್? ಈಗ
ಸೋಲು ಗೆಲುವಂತೆ ಅದರಲ್ಲಿ ಪ್ರಶ್ನೆ ಇಲ್ಲ, ಆದರೆ ಇದೊಂದು ದಿಕ್ಸೂಚಿ. ಇದು ಖಂಡಿತವಾಗಿ ಮಸ್ಕಿ ಚುನಾವಣೆ ಮತ್ತು ಇದು ದಿಕ್ಸೂಚಿ ಆಗಿದೆ. ಇನ್ನೇನು 2 ವರ್ಷ ಅಂದರೆ ಬಂದೇ ಬರ್ತದೆ ಚುನಾವಣೆ. ಮತ್ತು ಸರ್ಕಾರ ಪ್ರತಿ ದಿವಸ ಎಡವ್ತಾ ಇದೆ ಎಲ್ಲ ರಂಗಗಳಲ್ಲಿ. ಸೊ ಅದು ಖಂಡಿತವಾಗಿ ಜನಸಾಮಾನ್ಯರ ಮೇಲೆ ಸಾಕಷ್ಟು ಪರಿಣಾಮ ಬೀರೇ ಬೀರ್ತದೆ. ಸೊ ಬರುವಂಥ ಚುನಾವಣೆಯಲ್ಲಿ ನಮ್ಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ.
ಈಗ ಭಯಭೀತರಾಗಿದ್ದಾರೆ ಸರ್. ಈಗ satish jarkiholi ಪಡೆ ಇಷ್ಟೊಂದು ತಯಾರಾಗಿ ಕೂತ್ಕೊಂಡ್ಬಿಟ್ಟಿದೆ belgavi ಜಿಲ್ಲೆಯಲ್ಲಿ, ಇನ್ನು ಮುಂದೆ ಇನ್ನು ನಮ್ಮ ಸೋಲು ಖಚಿತ ಅಂತ ಈಗಾಗಲೇ ಕೆಲವು ಜನರು ಮಾತಾಡ್ತಾ ಇದ್ದಾರೆ. ಈಗ
ಇಲ್ಲ, ನಾವೇನು ಇದನ್ನು ಅಷ್ಟು ಸುಲಭವಾಗಿ ಹೋಗ್ಲಿಕ್ಕೆ ಬಿಡೋಲ್ಲ. ಈಗ ಸೋತಿರ್ಬೋದು, ಆದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜಿಲ್ಲೆಯಿಂದ ಹೆಚ್ಚು ಕಾಂಗ್ರೆಸ್ಸನ್ನು ಶಾಸಕರನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಯಥಾ ಪ್ರಕಾರ ನಿಮ್ಮ ಸಾಮಾಜಿಕ ಚಟುವಟಿಕೆ ಮುಖಾಂತರ ಮತ್ತೆ
ಅವೆಲ್ಲ ನಿರಂತರವಾಗಿ ಇದ್ದೇ ಇರ್ತೈತೆ. ನಮ್ಮ ಟ್ರೈನಿಂಗ್ ಕ್ಯಾಂಪ್ಗಳು, ನಮ್ಮ ಸಾಮಾಜಿಕ ಕಾರ್ಯ, ಕಲ್ಚರ್ ಆ್ಯಕ್ಟಿವಿಟೀಸು ಇವೆಲ್ಲ ಅದ್ರ ಜೊತೆಗೆ ರಾಜಕಾರಣಿ ಮುಂದುವರಿತೈತೆ.
ಈ ಹೈಕಮಾಂಡು ಭಾಳ ತುಂಬ ಖುಷಿಯಾಗಿರ್ಬೇಕಲ್ಲ ಸರ್ ಇಷ್ಟೊಂದು ಪ್ರಖ್ಯಾತತೆ.
ಆ ಇಡೀ ಪಾರ್ಟಿ ಎಲ್ಲ ನಮ್ಮಲ್ಲಿ ಭಾಳಷ್ಟು ಎಲ್ಲರೂ ಕೂಡ ಸೋತರು ಕೂಡ ಅವ್ರು ಹ್ಯಾಪಿಯಾಗಿದ್ದಾರೆ. ಯಾಕಂದರೆ ಸೋಲು ಗೆಲುವು ಏನು ಹಾಗೆ ಆಗ್ತಿತ್ತು ಅದು. ಆದರೆ ಒಂದು ನಮ್ಮ ಪಕ್ಷಕ್ಕೆ ಒಂದು ಸಂದೇಶ ಹೋಗಿದೆ, ಒಂದು ಕಾರ್ಯಕರ್ತ ಹುಮ್ಮಸ್ಸು ಬೆಳೆದಿದೆ, ಅದು ಭಾಳ ದೊಡ್ಡ ಚರ್ಚೆಯಲ್ಲಿದೆ.
ಆದರೂ ಸರ್ ಭಾಳ ಮೌನವಾಗಿದ್ದಾರೆ ನಿಮ್ಮ ಮತದಾರರು, ನಿಮ್ಮ ಅಭಿಮಾನಿಗಳು. ಇಲ್ಲ, ಇದು ತನಿಖೆ ಆಗಲೇಬೇಕು, ನಮಗೆ ತುಂಬ ನೋವಾಗಿದೆ, ನಾವು ಇಷ್ಟೆಲ್ಲ ಪರಿಶ್ರಮ ಪಟ್ಟಿದ್ದೀವಿ, ಇದು ನೋವಾಗಿದೆ, ತನಿಖೆ ಆಗಬೇಕು.
ನೋಡ್ತೀವಿ, ಯಾಕಂದರೆ ನಾವೇನೋ ಮಾಡ್ಬೇಕಾದ್ರೆ ನಮ್ಮಲ್ಲಿ ಕೈಯಲ್ಲಿ ದಾಖಲೆ ಬೇಕಾಗ್ತದೆ. ಆ ದಾಖಲೆ ಸಂಗ್ರಹಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ನೀವು ತುಂಬ ಖುಷಿ ಇದ್ದೀರಲ್ಲ ಸರ್?
ಹ್ಯಾಪಿ ಇದೀವಿ ನಾವು. ಸೋತರು ಕೂಡ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಹೋಗಿದೆ, ಮೆಸೇಜ್ ಹೋಗಿದೆ, ಎಲ್ಲ ನಮ್ಮ ಪರವಾಗಿದ್ದಾರೆ. ಸೊ ಅದು ಭಾಳ ದೊಡ್ಡ ಖುಷಿ ಅದು.
ಭಾಳ ಅಪಾರ ಪಡೆ ತಯಾರು ಮಾಡಿದ್ದೀರಾ ಸರ್ belgavi ಜಿಲ್ಲೆಯಲ್ಲಿ. ಇನ್ನು ನಿಮ್ಮ ಹೆಚ್ಚಿನ ಈ ಸಾಮಾಜಿಕ ಚಟುವಟಿಕೆ ಮುಖಾಂತರ belgavi ಎಲ್ಲ karnataka ಕ್ಕೆ ಇದೊಂದು ದಿಕ್ಸೂಚಿ, ಕೇಂದ್ರ ಸರ್ಕಾರಕ್ಕೂ ಇದೊಂದು ಕಪಾಳ ಮೋಕ್ಷ ಅಂತ ಜನ ಮಾತಾಡ್ತಾ ಇದ್ದಾರೆ.
ಖಂಡಿತವಾಗಿ ಅವ್ರಿಗೆ ಅವ್ರದ್ದೇ ಸಾಮ್ರಾಜ್ಯ
ಯಾಕಂದರೆ 20 ವರ್ಷದಿಂದ ಲಕ್ಷಾಂತರ ಲೀಡ್ದಲ್ಲಿ ಬಂದವರು ಇವತ್ತು ನೀವು ಅದನ್ನು 3,000 ರಿಂದ 4 ಸಾವಿರಕ್ಕೆ ತಂದು ಇಳಿಸ್ತೀರಾ ಅಂದರೆ ಇದೊಂದು ಹೆಮ್ಮೆಯ ವಿಷಯ ಅಲ್ಲ ಸರ್?
ದೊಡ್ಡ, ನಮ್ಮ ಪಕ್ಷಕ್ಕೆ ದೊಡ್ಡ ಶಕ್ತಿ ಬಂದಿದೆ ಚುನಾವಣೆ ಮುಖಾಂತರ. ಅದನ್ನಂತೆ ನಾವು ಬಳಸ್ಕೋತೀವಿ ಬರೋ ದಿನಗಳಲ್ಲಿ.
ಆಯ್ತು.
ನಮ್ಮ ಮನಸ್ಸಿಗೆ ಐತೆ ಅಂದ್ರೆ ನಿಷ್ಠಾವಂತ ಕಾರ್ಯಕರ್ತರೆಲ್ಲ ದುಡ್ದಿದ್ದಾರೆ, ಎಲ್ಲ ಮಾಡಿದಾರೆ. ಇದು ನಮ್ಮ ಮನಸ್ಸಿಗೆ ಅಸಮಾಧಾನ ಐತಿ. ಯಾಕಪ್ಪ ಅಂತಂದ್ರೆ ಇನ್ನು 15,000 ಲೀಡ್ ಇದ್ದಿದ್ದ ಏಕದಮ್ 5,000 ಲೀಡ್ ಅಂತ ಹೇಳಿ ಡಿಕ್ಲೇರ್ ಮಾಡಿದಾರೆ ಡೈರೆಕ್ಟಾಗಿ. ಮತ್ತು ಈ 3,000 ಅಂತೂ ಡಿಫ್ರೆನ್ಸ್ ನಾವು ಒಪ್ಪಂಗಿಲ್ಲ ಯಾವಾಗೂ. ಯಾಕಂದ್ರೆ ಇನ್ನೂ ಹೈಯೆಸ್ಟ್ ಲೀಡ್ ಬರ್ಬೇಕೈತಿ, ಅದಕ್ಕೆ ಬಾಕಿ ಉಳಿದಿರೋ ಕೌಂಟ್ ರೌಂಡ್ಸ್ ಎಲ್ಲ ಕೌಂಟ್ ಆಗಬೇಕು, ಇನ್ನೂ ಬ್ಯಾಲೆನ್ಸ್ ಇದ್ದಿದ್ದು ಎಲ್ಲ ಕೌಂಟ್ ಆಗಬೇಕು.
ನಿಮ್ಗೇನು ಅನಿಸ್ತೈತೆ ಇದು ಎಲ್ಲ ಸುಳ್ಳು?
ಇದೆಲ್ಲ ಷಡ್ಯಂತ್ರ ಐತಿ ರೀ ಅವ್ರದ್ದೆಲ್ಲ, BJP ಅವ್ರದ್ದು, BJP ಪಕ್ಷದವ್ರದ್ದು ಕೆಲಸ ಐತಿ ಇದು.
ಹಾಂ.
satish jarkiholi ಅವ್ರನ್ನ ಸ್ವಲ್ಪ ಇದು ಮಾಡ್ಬೇಕಂತೇಳಿ, ಅವ್ರದ್ದು ಸ್ಟೇಟಸ್ ಧಕ್ಕೆ ತರ್ಬೇಕಂತೇಳಿ ಈ ಥರ ಮಾಡಿದಾರೆ. ಡೈರೆಕ್ಟ್ ಡಿಕ್ಲೇರ್ ಮಾಡಿದ್ರೆ ಅದು ತನಿಖೆ ಆಗ್ಬೇಕು. ನಾವೆಲ್ಲ ತಯಾರು ಮಾಡ್ತಾಯಿದ್ದೀವಿ ಅದನ್ನು ಹೋರಾಟ ಮಾಡೋಕೆ.
ಸತೀಶ್ ಜಾರಕಿಹೊಳಿಗೆ ಕಡಿಮೆ ಓಟ್ ಬಂದಿಲ್ಲ, ಅವ್ರ ಜೊತೆ ನ್ಯಾಯ ಆಗಿಲ್ಲ, ಅವ್ರಿಗೆ ನ್ಯಾಯ ಕೊಡಬೇಕು. ಯಾಕಂದರೆ 2-3 ರೌಂಡ್ ಇದೆ, ರೌಂಡ್ 2, 3 ಅವ್ರು ತೋರಿಸಿಲ್ಲ ಲಾಸ್ಟ್ ಮೂಮೆಂಟಲ್ಲಿ. ಮತ್ತು ಅದು ಎಣಿಕೆ ಆಗ್ಬೇಕಂಥೇಳಿ ನಮ್ಮ ವಿನಂತಿ ಇದೆ. ಇದು ಎಲೆಕ್ಷನ್ ಕಮಿಷನರವರು ಅವರು ಸ್ವತಃ ಆಗಿ ಇದು ನೋಡಬೇಕು, ಯಾಕಂದರೆ ಇದಕ್ಕೆ ತನಿಖೆ ಆಗಿಲ್ಲ, ಇದು ತನಿಖೆ ಮಾಡಬೇಕು. ಮತ್ತು satish jarkiholi ಈಗ ನಮ್ಮ ಮನಸ್ಸಲ್ಲಿ ಆಲ್ರೆಡಿ ಅವರು ವಿನ್ ಆಗಿದ್ದಾರೆ, ಮತ್ತು ಅವ್ರಿಗೆ ಈ ಥರ ಮಾಡಲಿಕ್ಕೆ ಏನು ಷಡ್ಯಂತ್ರ ಆಗ್ತಾ ಇದೆ ಅಂತ ನಮ್ಮ ಮನಸ್ಸಲ್ಲಿ, ನಮ್ಮ ಕಾರ್ಯಕರ್ತರಿಗೆ ಇದೊಂದು ಅನುಮಾನ ಇದೆ. ಅದು ಏನಿದೆ ಕ್ಲೇರಿಫಿಕೇಷನ್ ಮಾಡಬೇಕು.
ನಿಮ್ಗೇನು ಅನಿಸುತ್ತೆ, ಸತೀಶ್ ಜಾರಕಿಹೊಳಿಗೆ ಷಡ್ಯಂತ್ರ ಮಾಡಿ ಇದನ್ನು ಮಾಡಿದ್ದಾರೆ?
100% ಮಾಡಿದ್ದಾರೆ. ಯಾಕಂದರೆ ನೋಡಿ, 1 ರೂಪಾಯಿ ಇಲ್ಲದೆ ಈ ಲೆವೆಲ್ಗೆ ಬರಬೇಕಾದ್ರೆ ಯಾವುದೂ ಸಾಮಾನ್ಯ ಮನುಷ್ಯ ಆಗಿ ಯಾರೂ ಬರಲ್ಲ. ಮತ್ತು ನಮ್ಮ ಪಕ್ಷ ಕಾರ್ಯಕರ್ತರು ಈ ಥರ ದುಡ್ದಿದಾರಲ್ಲ, ಅವರು ಉಪವಾಸ ಇದ್ದು ಅವರು ಇಷ್ಟೆಲ್ಲ ಇದು ಮಾಡಿದ್ದಾರೆ. ಆಮೇಲೆ ಮತ್ತು ನಮ್ಮ ಮತದಾರ ಏನದಾರಲ್ಲ, ಎಲ್ಲ ನಮ್ಮ ಕಡೆಯಿಂದ ಅದಾರೆ, ಕಾಂಗ್ರೆಸ್ಗೆ ಪಕ್ಷ ಇದೆ ಕಟ್ಟಿದ್ದಾರೆ. ಮತ್ತು ಈಗ ಎಲ್ಲರಿಗೂ ಗೊತ್ತಿದೆ BJP ಸರ್ಕಾರ ಏನು ಮಾಡ್ತಾ ಇದೆ ಅಂಥೇಳಿ. BJP ಸರ್ಕಾರ ಇಷ್ಟೆಲ್ಲ ಮಾಡಿ ಮತ್ತೆ ಅವ್ರು ಗೆದ್ದು ಬರಲಿಕ್ಕೆ ಸಾಧ್ಯ ಇಲ್ಲ.
ಅವ್ರು ಗೆದ್ದಿಲ್ಲ ಅನ್ನೋದಕ್ಕಿಂತನೂ ತುಂಬ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅವ್ರಿಗೆ ಗೆಲ್ಲಬೇಕಾದರೆ ಅವರು ಆಗಲೇ ಗೆಲ್ಬೋದಾಗಿತ್ತು. ಬಟ್ ಇದೇನು ರಾಜ್ಯ ಸರ್ಕಾರದ ಷಡ್ಯಂತ್ರ ಒಳಗಡೆ ಇವರು ನೊಂದು ಈ ಥರ ಮಾಡಿದ್ದಾರೆ. ಅವ್ರಿಗೆ ಲಾಸ್ಟ್ 2 ರೌಂಡ್ ಏನಿದ್ದಲ್ಲ, ಅಲ್ಲಿ ಕೌಂಟಿಂಗ್ ಇಲ್ದೇ ವಿಜೇತೆ ಅಂತ ಅಪೋಸಿಟ್ ಕ್ಯಾಂಡಿಡೇಟ್ಗೆ ಘೋಷಣೆ ಮಾಡಿ ಇವರು ಒನ್ ಟೈಪ್ ಷಡ್ಯಂತ್ರ ಮಾಡಿದ್ದಾರೆ.
ಇದಕ್ಕೆ ಏನು ಸತೀಶ್ ಜಾರಕಿಹೊಳಿ ಸ್ಟೇಟಸ್ಗೆ ಧಕ್ಕೆ ತರುವಂಥದ್ದು ಏನ್ರಿ ಷಡ್ಯಂತ್ರ ಮಾಡಿದ್ದಾರೆ ಅನ್ಸುತ್ತೆ ನಿಮಗೆ?
ಹೌದು, 100% ಇದು satish jarkiholi ಅವರ ಒಂದು ರಾಜಕೀಯ, ಆಮೇಲೆ ಅವರು ಒಂದು ಇಂಡಿವಿಜುವಲ್ ಆಗಿ ಸ್ಟೇಟಸ್ ಅಂದು ಇಟ್ಕೊಂಡು ಮಾನವ ಬಂಧುತ್ವವನ್ನು ಅನ್ನುವ ಒಂದು ವೇದಿಕೆಯ ಮುಖಾಂತರ ಎಲ್ಲರನ್ನೂ ಒಗ್ಗೂಟಿ, ಈಗ ನೋಡಿದ್ದೀರಿ ನೀವು ಚುನಾವಣೆ ಯಾವ ಥರ ಆಯ್ತಂತ. ಅಪೋಸಿಟ್ ಕ್ಯಾಂಡಿಡೇಟು ಲಕ್ಷಾಂತರ ರೂಪಾಯಿ ಸುರಿದು ಈ ಮಟ್ಟಕ್ಕೆ ಬಂದಿದ್ದಾರೆ. ಆದರೆ ನಮ್ಮ ಕ್ಯಾಂಡಿಡೇಟು 1 ರೂಪಾಯಿ ಖರ್ಚಿಲ್ಲದ, ಖರ್ಚು ವೆಚ್ಚ ಇಲ್ಲದ ಇಷ್ಟೊಂದು ಮತ ತೊಗೊಂಡಿದ್ದಾರೆ ಅಂದರೆ ನಿಜಕ್ಕೂ ಅವ್ರು ಗೆದ್ದಿದ್ದಂಗೆ.